Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಒಂದು ಆರೋಗ್ಯಕರವಾಗಿರೋ ಸೊಪ್ಪಿನ ಪಲ್ಯ ರೀ. ಅದು ಯಾವುದಂದ್ರೆ ದಂಟಿನ ಸೊಪ್ಪು ಅಂತೇಳಿ. ಈ ಕಡೆ ಎಲ್ಲ ಉತ್ತರ ಕರ್ನಾಟಕ ಕರ್ನಾಟಕ ಕಡೆ ಎಲ್ಲ ಇದನ್ನ ರಾಜಗಿರಿ ಸೊಪ್ಪು ಅಂತ ಕರೀತಾರೆ ರೀ. ರಾಜಗಿರಿ ಸೊಪ್ಪು ಅಥವಾ ದಂಟಿನ ಸೊಪ್ಪಿಂದ ಪಲ್ಯ ಮಾಡಿ ತೋರಿಸ್ತೀನಿ ಬರ್ರಿ ಹೆಂಗೆ ಮಾಡೋದು. ಫಸ್ಟ್ ಇದನ್ನು ಈ ಥರ ಸಣ್ಣಗೆ ಹೆರ್ಚಿ ತೊಳೆದಿಟ್ಕೋಬೇಕು ರೀ ಸ್ವಚ್ಛಗೆ. ಒಂದು ಎರಡು ಸಲ ತೊಳೆದಿಟ್ಕೊಂಡು ನಾನು. ಆಮೇಲೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೋರಿ. ನೀವು ಎಷ್ಟು ಮಾಡಾತಿರಲ್ಲ ಅಷ್ಟು ಕ್ವಾಂಟಿಟಿ ನೋಡಿ ಇಟ್ಕೋರಿ. ಜಾಸ್ತಿ ಇತ್ತಂದ್ರೆ ಅದು ಕೆಳಗೆಲ್ಲ ಚೆಲ್ಲಿ ಬಿಡ್ತೈತೆ ಮತ್ತು. ಆಮೇಲೆ ಫಸ್ಟ್ ಕೈಯಾಡ್ಸಾಕರೆ ದೊಡ್ಡ ಪಾತ್ರೆ ಇಟ್ಕೊಂಡು ಅದ್ರೊಳಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕೋರಿ. ಚಟಾಪಟ ಸಿಡಿಯಾಕತ್ವ ಅಂತಂದ್ರೆ ಗೊತ್ತಾಗ್ತದೆ ನಿಮ್ಗೆ. ಬೆಳ್ಳುಳ್ಳಿ ಹಾಕೋರಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ ಹಾಕೋರಿ. ಓಕೆ, ಅವು ಒಂಚೂರ ಕಲರ್ ಚೇಂಜ್ ಆಗ್ಬೇಕು ರೀ. ಒಂದು ಸ್ವಲ್ಪ ಚೇಂಜ್ ಆದ ಕೂಡಲೇ ಸ್ಮೆಲ್ ಬರೋದು ಗೊತ್ತಾಗತ್ತೆ ನಿಮ್ಗೆ. ಆವಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋರಿ. ಹಸಿಮೆಣ್ಸಿನ್ಕಾಯಿ ಜಜ್ಜಿ ಹಾಕೋಬೇಕ್ರಿ ಕಲ್ಲಾಗ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಆಮೇಲೆ ತಿನ್ನೋಕ್ಕೂ. ಓಕೆ, ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋರಿ. ತುಂಬ ಚೆನ್ನಾಗಿರ್ತದೆ ರೀ ಇದು ಪಲ್ಯ ತಿನ್ನೋಕ್ಕೂ. ಬಿಸಿ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು, ನಿಮಗೂ ಇಷ್ಟ ಆಗುತ್ತಿದು. ಓಕೆ, ಈಗ ಅದನ್ನೆಲ್ಲ ಚೆನ್ನಾಗಿ ಕೈ ಆಡಿಸ್ಕೊಂಡು ಇದು ಸೊಪ್ಪನ್ನು ಹೆರ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಆ ಪಾತ್ರೆ ಒಳಗೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸಾವಕಾಶ ನೋಡಿರಿ. ಈಗ ಇದು ನಾ ಏನು ಇಟ್ಕೊಂಡಿನಲ್ಲ ಕಡಾಯಿಗೆ, ಇದು ತುಂಬೈತಿ ಈಗ ಇದು ಸೊಪ್ಪು. ಆಮೇಲೆ ಎಷ್ಟಾಗತ್ತಂತ ನಾನು ನಿಮ್ಗೆ ತೋರಿಸ್ತೀನಿ ಪಲ್ಯ ಆದಮೇಲೆ. ಓಕೆ, ತುಂಬ ಚೆನ್ನಾಗಿರ್ತದೆ ರೀ ಇದು ಟೇಸ್ಟ್. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಮತ್ತೆ ಮತ್ತೆ ಮಾಡ್ತೀರಿ. ಬಿಸಿ ರೊಟ್ಟಿ ಜೊತೆ ಅಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತ ಹೇಳ್ಬೋದು. ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಇಷ್ಟಕ್ಕೊಂದಿತ್ತಿದ್ದು ಪಲ್ಯ. ಈಗ ನೋಡಿರಿ ಚೆನ್ನಾಗಿ ಎಣ್ಣೆ ಒಳಗನ ಫ್ರೈ ಮಾಡ್ಬೇಕಿದು. ನೀರದು ಹಾಕ್ಬಾರ್ದ್ರಿ. ಮತ್ತು ಮೇನ್ ಅಂದ್ರೆ ನೀರು ಹಾಕ್ಬಿಟ್ರೆ ಮತ್ತು ಕಲರೆಲ್ಲ ಚೇಂಜ್ ಆಗ್ಬಿಡ್ತದೆ. ಆಮೇಲೆ ನೀರು ಹಾಕ್ಬೇಕ್ರಿ, ಸ್ವಲ್ಪ ಹುಳಿ ಹಿಂಡ್ಬೇಕು. ಆಮೇಲೆ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋರಿ. ಉಪ್ಪು ನೋಡಿ ಹಾಕೋರಿ. ಇದು ತಪ್ಪಲು ಪಲ್ಯಕ್ಕೆಲ್ಲ ಉಪ್ಪು ಜಾಸ್ತಿ ಹಿಡಿಯಂಗಿಲ್ಲ. ನಿಮ್ಗೆ ಬೇಕಂದ್ರೆ ಮತ್ತೆ ಸ್ವಲ್ಪ ಆಮೇಲೆ ಹಾಕೊಳಕ್ಕೆ ಬರುತ್ತೆ. ಒಂಚೂರು ಹೆಚ್ಚು ಕಮ್ಮಿ ಆದರೂ ಮತ್ತೆ ತಿನ್ನೋಕ್ಕಾಗಂಗಿಲ್ಲ. ಆಮೇಲೆ ನೋಡಿ ಸ್ವಲ್ಪ ಉಪ್ಪು ಹಾಕೋರಿ. ನೋಡಿರಿ, ಈಗ ಆಲ್ಮೋಸ್ಟ್ ಕುದಿ ಆತೈತಿದು. ಈಗ ಮೇನ್ ಅಂದ್ರೆ ಇದಕ್ಕೆ ಶೇಂಗಾ ಪುಡಿ ಹಾಕೊಳತ್ತೀನಿ ರೀ ನಾ. ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ, ಆಮೇಲೆ ಅಷ್ಟನ ಟೇಸ್ಟಿ ಇರ್ತೈತೆ ರೀ ಇದು. ಓಕೆ, ಈಗ ಒಂದು ಸ್ವಲ್ಪ ಶೇಂಗಾ ಪುಡಿ ಹಾಕ್ಕೊಂಡು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ.
ನೋಡಿರಿ, ಈಗ ಆಲ್ಮೋಸ್ಟ್ ಇದು ಆಗೈತಿ. ಇದಕ್ಕೆ ಇನ್ನೊಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಹಾಕತ್ತೀನಿ ರೀ ನಾನು. ಖಾರ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಮ್ಮಿ ಇತ್ತಂದ್ರೆ ಇದನ್ನು ಹಾಕ್ಕೋಬೇಕ್ರಿ, ಹಂಗೆ ಟೇಸ್ಟೂ ಬರುತ್ತಂತೇಳಿ ನಾನು ಸ್ವಲ್ಪ ಹಾಕ ಹಾಕೊಳತ್ತೀನಿ. ಇದನ್ನು ಬೇಕಾದ್ರೆ ಆಪ್ಷನಲ್ ಸ್ಕಿಪ್ ಮಾಡ್ಕೋಬೋದು ನೀವು, ಇಲ್ಲ ಅಂತಂದರೆ ನಡೀತದಂದ್ರೆ ಹಾಕ್ಕೋಬೋದು. ಖಾರ ನೋಡಿ ಹಾಕೋರಿ ಎಷ್ಟು ಬೇಕಷ್ಟು ನಿಮ್ಗೆ. ಓಕೆ, ಈ ಟೈಪ ಚೆನ್ನಾಗಿ ಒಳಸಾಡ್ಬೇಕು ರೀ. ನೀರು ಹಾಕಕ್ಕೆ ಹೋಗ್ಬಾರ್ದು ಅಂತ ಹೇಳಿದ್ನಲ್ಲ, ಇವಾಗ ಸ್ವಲ್ಪ ಹುಣಸೆ ಹುಳಿ ಹಿಂಡ್ಕೋತೀನಿ ರೀ ನಾನು. ಒಂಚೂರು ಹುಳಿ ಟೇಸ್ಟನ್ನು ಬರುತ್ತೆ, ಆಮೇಲೆ ನೀರು ಹಾಕಿದಂಗೂ ಆಗುತ್ತೆ ಅಂತೇಳಿ ಹುಳಿ ಹಿಂಡಾತೀನಿ. ಓಕೆ, ಸ್ವಲ್ಪ ಹುಣಸೆ ಹುಳಿ ಹಾಕೊಂಬಿಡ್ರಿ, ಒಂದು ಎರಡು ಎರಡು ಸ್ಪೂನಷ್ಟು ಹಾಕ್ಕೊಂಡು ಇನ್ನೊಂದು ಸಲ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದರಿಂದ ಐದು ನಿಮಿಷ ಕುದಿಸ್ಬಿಡ್ರಿ ಸಾಕು. ಇದನ್ನು ಐದು ನಿಮಿಷ ಕುತ್ತಂದ್ರೆ ಅವೇನು ಕಡ್ಡಿ ಅತ್ತೆ ಇರ್ತಾವಲ್ಲ ರೀ, ಅವು ಚೆನ್ನಾಗಿ ಕುದ್ದು ಅಂದ್ರೆ ಆಮೇಲೆ ಸ್ಮೂತ್ ಆಗ್ತಾವೆ. ಓಕೆ, ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ಕೊಂಬಿಡ್ರಿ. ಈಗಿದು ಆಗೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು ಹೆಂಗೆ ಬಂದಂತ ಹೇಳ್ರಿ.